ಸ್ಮಶಾನ ಕಳೆದುಕೊಳ್ಳುವ ಆತಂಕದಲ್ಲಿ ಗ್ರಾಮಸ್ಥರು. ಭೂಮಿಗೆ ಚಿನ್ನದ ಬೆಲೆ ಬಂದಿರುವ ಕಾರಣ ಭೂಗಳ್ಳರು ಸ್ಮಶಾನಗಳನ್ನು ಬಿಡದೆ ನುಂಗುತ್ತಿದ್ದು, ನಗರದ ಮಹದೇವಪುರ ಕ್ಷೇತ್ರದ ಬೋಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ 33ರಲ್ಲಿರುವ 1 ಎಕರೆ 39 ಗುಂಟೆ ಜಮೀನನ್ನ 2009ರಲ್ಲಿ ಜಿಲ್ಲಾಧಿಕಾರಿಗಳು ಸ್ಮಶಾನಕ್ಕೆ ಆದೇಶ ಮಾಡಿ ಮೀಸಲಿಟ್ಟಿದ್ದು, ಸ್ಮಶಾನವಾಗಿ ಮೀಸಲಿಟ್ಟ ಜಾಗದಲ್ಲಿ ಖಾಸಗಿ ಬಿಲ್ಡರ್ಗಳು ಅತಿಕ್ರಮ ಪ್ರವೇಶ ಮಾಡಿ ಕಟ್ಟಡ ತ್ಯಾಜ್ಯಗಳನ್ನು ತಂದು ಸುರಿಯುತ್ತಿದ್ದು, ಇದರ ಬಗ್ಗೆ ಗ್ರಾಮಸ್ಥರು ಪ್ರಶ್ನಿಸಿದರೆ ಇದು ನಮ್ಮ ಸ್ವತ್ತು ಎಂದು ಹೇಳಿ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಈ ವಿಷಯವಾಗಿ ತಾಲೂಕು ದಂಡಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಚೆಕ್ ಬಂದಿ ಮಾಡಿಕೊಂಡಿಟ್ಟಿದ್ದರೂ ಸಹ ರಾಜಕೀಯ ಪ್ರಭಾವ ಬೆಳೆಸಿ ಅತಿಕ್ರಮ ಪ್ರವೇಶ ಮಾಡಿ ಈ ಜಾಗವನ್ನ ಕಬಳಿಸಲು ಮುಂದಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿ ತಮಗೆ ಸ್ಮಶಾನದ ಜಾಗ ಉಳಿಸಿಕೊಡುವಂತೆ ಮನವಿ ಮಾಡಿದರು.
ಅಲ್ಲಿ ಅಧ್ವಾನ ಆಗೈತೆ ನಮ್ಮದು ಬೋಗನಹಳ್ಳಿದು. ಮಣ್ಣು ಮಣ್ಣು ತುಂಬ್ಕೊಂಡು ಬರ್ತಾ ಇದ್ದಾರೆ. ನಾವೆಲ್ಲಿ ಸದ್ಯ ಎಲ್ಲಿ ಹಾಕ್ತಾರೆ? ಬಣ್ಣಕ್ಕೆ ಹೋಗ್ಬೇಕು ನಾವೆಲ್ಲ. ಈ ಸಂಸ್ಥೆ ಇದು ಅಧ್ಯಯನ ಮಾಡ್ತಾಯಿದ್ದಾರೆ. MLಗೂ ಟೆಪ್ ತಗೊಳಲ್ಲ, ಮಂದಿರ ಮನೆಗಿದ್ರೆ ಅವರು ಟೆಪ್ ತಗೊಂಡಲ್ಲ. ಇನ್ನು ನಾವು ಎರಡು ಸಲ ಹೋಗಿ ಎಲ್ಲ ಹೇಳಿದ್ದೀವಿ.
ಹೇಳಿದ್ದೀರಾ ಅವ್ರಿಗೆ ಈ ಥರ ಸಮಸ್ಯೆ? ಹಾಂ, ಏನಂತಾರೆ?
ಹಾಂ, ನೋಡ್ತೀವಿ ಅಂತಾರೆ. ಮಠ ಚೆನ್ನಾಗಿತ್ತು, ದೇವಸ್ಥಾನಕ್ಕೂ ಕೈ ಹಾಕ್ತಾರೆ.
ಹಾಂ,
ಹಾಂ, ಆ ಕಾಟಮ್ಮ ದೇವಸ್ಥಾನ ಡಮಾಸ್ ಮಾಡವ್ರೆ. ಹಾಂ, ಇನ್ನು ಮುಸಲ್ಮಾನ ದೇವಸ್ಥಾನ ಅದು.
ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಸಳ್ಳಪ್ಪ ಅಂತ, ಸಳ್ಳಪ್ಪರಪ್ಪ ಅಂತ.
ಬೋಗನಹಳ್ಳಿಯಲ್ಲಿ 33 ಸರ್ವೆ ನಂಬರಲ್ಲಿ ಮಶಾಣ ಒಂದಿದೆ. ಅದರಲ್ಲಿ 6 ಗುಂಟೆ ಫಸ್ಟ್ ಇತ್ತು. ಅದಕ್ಕೆ DC order ಏನು ಮಾಡಿದ್ರು, 2009ರಲ್ಲಿ ಆರ್ಡರ್ ಮಾಡಿದ್ರು. 1 ಎಕರೆ 39 ಗುಂಟೆ ಪ್ರತಿ ಊರಿಗೂ ಮಶಾಣ ಬೇಕು ಅಂದ್ಬಿಟ್ಟು ಇಲ್ಲಿ ಆರ್ಡರ್ ಮಾಡಿದ್ದಾರೆ. ಆರ್ಡ್ರಲ್ಲಿ ಏನು ಮಾಡಿದ್ದಾರೆ ಅಂತ, ಮಶಾಣನೇ ಫಸ್ಟ್ ಚೆನ್ನಾಗಿತ್ತು. ಇವಾಗ ಏನು ಮಾಡಿದ್ದಾರೆ, ಆದರ್ಶ ಡೆವಲಪರ್ ಬಂದು ನಮ್ಮದು ಮಶಾಣ ಅಂತ ಜಗಳ ಮಾಡಿದ್ರು. ಅದಕ್ಕೆ ನಾವು MLA ಗಮನಕ್ಕೂ ತಂದಿದ್ದೀರಿ. ಅವ್ರೇನಂದ್ರು, ಆಯ್ತು ನಾ ಮಾತಾಡ್ತೀನಿ, ಮಶಾಣ ವಿಷಯದಲ್ಲಿ ಮಾಡೋಣ ಅಂತ ಹೇಳಿದ್ರು. ಮತ್ತೆ ಇವಾಗ ಏನು ಮಾಡಿದ್ದಾರೆ, ರಾತ್ರಿ ರಾತ್ರಿನೇ ಅವ್ರ ಲಾರಿಗಳಲ್ಲಿ ತಂದು ಮಣ್ಣೆಲ್ಲ ದಬ್ಬಿಟ್ಟಿದ್ದಾರೆ. ಕೇಳಿದ್ರೆ ಏನಂತಾರೆ, ನಾವು ಮಾತಾಡಿದ್ದೀರಿ, ಲೋಕಲ್ ಲೀಡರ್ ಮೇಲೆ ಹೇಳ್ತಾ ಇದಾರೆ, ಎಲ್ಲನೂ ಲೋಕಲ್ ಲೀಡರ್ ಮೇಲೆ ಹೇಳ್ತಾ ಇದಾರೆ. ಅವ್ರೇನಂತಾರೆ, ಆಯ್ತು MLA ಗಮನಕ್ಕೆ ತರೋಣ ಅಂತ ಇದ್ದಾರೆ. ಬಟ್ ಇದೇನು ಮಾಡಿಕೊಟ್ಟಿಲ್ಲ ನಮ್ಗೆ.
ನೀವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಇದು?
ತುಂಬ ಅಧಿಕಾರಿ JC ಮೇಡಮ್ಗೂ ಲೆಟರ್ ಕೊಟ್ಟಿದ್ದೀರಿ, AEಗೂ ಕೊಟ್ಟಿದ್ದೀರಿ, AW ಕೊಟ್ಟಿದ್ದೀರಿ, ಮತ್ತು ತಹಸೀಲ್ದಾರ್ಗೂ ಕೊಟ್ಟಿದ್ದೀರಿ, ಮತ್ತು ಗೃಹ ಸಚಿವರಿಗೂ ಕೊಟ್ಟಿದ್ದೀರಿ, ಆಮೇಲೆ CMಗೂ ಕೊಟ್ಟಿದ್ದೀರಿ. ಎಲ್ಲ ಆಕ್ಷನ್ ತಗೊಂತೀನಿ ತಗೊಂತೀನಿ ಅಂತ ಇದ್ದಾರೆ. ಅದರಿಂದ ದಯವಿಟ್ಟು ಇದೊಂದು ಮಶಾಣ ಉಳಿಸ್ಕೊಡ್ರಿ ಅಂತ ಕೊಟ್ಟು ಇವಾಗ 3-4 ತಿಂಗಳಾಗಿದೆ.
ಎಷ್ಟು ದಿನ ಆಯ್ತು ಕೊಟ್ಟಿದ್ದಲ್ಲ?
ಇದು 3-4 ತಿಂಗಳಿಂದ ಒಂದ್ಸರಿ ಬಂದು ನೋಡಿದ್ರು ಇದನ್ನ. ಆಮೇಲೆ ಇದು ಒತ್ತುವರಿ ಆಗಿದ ತಕ್ಷಣ ಬಂದು ಇದು ಸರ್ವೆ ಎಲ್ಲ ಮಾಡಿಬಿಟ್ಟು ಕಾಪಿ ಕೊಟ್ಟಿದ್ದಾರೆ, ಸರ್ವೆ ಆಗಿದೆ, ಇದೆಲ್ಲ ಮಶಾಣಕ್ಕೆ ಇದೆ ಅಂತ. ಬಟ್ ಬೋರ್ಡೆಲ್ಲ ಹಾಕಿದ್ದಾರೆ, ಮಣ್ಣು ಹಾಕೋದು ಮಾತ್ರ ನಿಲ್ಲಿಸ್ತಾ ಇಲ್ಲ ಅವರು.
ಯಾರು ಮಣ್ಣು?
ಇವ್ರು ಆದರ್ಶ ಡೆವಲಪರೇ ಮಾಡ್ತಾ ಇದ್ದಾರೆ. ನಾವು ಹಿಡ್ಕೊಂಡು ಕೇಳಿದ್ದಕ್ಕೆ ಇದು ನಮ್ಮ ಜಾಗ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸಾರ್ಗೂ ಹೇಳಿದ್ರು ನಾವು, ಸಾರ್ ಆಯ್ತು ಮಾಡೋಣ, ಕಾಂಪೌಂಡ್ ಹಾಕೋಣ ಅಂತ ಹೇಳಿದ್ದಾರೆ. ಇನ್ನೂ ಮಾಡಿಲ್ಲ, ಏನಿಲ್ಲ. ಇನ್ನೊಂದು ಮಾತೇನು ಹೇಳ್ತಾರೆ, ಕಾಂಪೌಂಡ್ ಹಾಕೋದು ಬೇಡ ಅಲ್ಲಿ, ಅದು ಹಂಗೆ ಇಲ್ಲ ಅಂತ ಹೇಳಿದ್ದಾರೆ. ಏನು ಉದ್ದೇಶ ಅಂತ ಗೊತ್ತಿಲ್ಲ.
ಇದು ಒಂದು ಬೋಗನಹಳ್ಳಿ ಗ್ರಾಮ.
1 ಎಕರೆ 39 ಕುಂಟೆ. ನೀವು ಇವತ್ತು RTC ಪಾಣಿ ತೆಗೆದ್ರು ಇದನ್ನ ಸರ್ಕಾರಿ ಜಮೀನು ಅಂತಿದೆ. ಮತ್ತೆ ತಹಸೀಲ್ದಾರ್ ನವೆಂಬರ್ 23ರಲ್ಲಿ ಆರ್ಡರ್ ಮಾಡಿ BBMP ಅಧಿಕಾರಿಗಳು ಕೊಟ್ಟಿರ್ತಾರೆ, ಇದು ಸ್ಮಶಾನಕ್ಕೆ ಕಾಯ್ದಿರಿಸಿರೋದು, ಸ್ಮಶಾನನೇ ಮಾಡಬೇಕು ಅಂತ ಆರ್ಡರ್ ಇದೆ. ಎರಡು ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತೀನಿ, ಸುಮ್ಮನೆ ಏರಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಇಲ್ಲಿ ಏನಾಗಿದೆ ನೀವು ನೋಡಿರ್ಬೋದಲ್ಲಿ, ಮಣ್ಣು ದಬ್ತಿದ್ದಾರೆ. ಯಾರಲ್ಲಿ ಮಣ್ಣು ಹಾಕ್ತಾ ಇದ್ದಾರೆ? ಸ್ಮಶಾನ ಜಾಗದಲ್ಲಿ ಮಣ್ಣು ಕಲ್ಲು ಇದು ಹಾಕ್ತಾ ಇದ್ರೆ ಯಾಕೆ ನಮ್ಮ BBMP ಅಧಿಕಾರಿಗಳು, ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್, ನಮ್ಮ MLAಗಳು, ನಮ್ಮ ಲೋಕಲ್ ಲೀಡರ್ಗಳು ಯಾಕೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ಯಾರಿದ್ದಾರೆ ಹಿಂದಿದ್ದ ಕಡೆ? ಜನರಲಿ ಏನಾಗುತ್ತೆ, ಮಹದೇವಪುರ ಕ್ಷೇತ್ರದಲ್ಲಿ ನಾನು ನೋಡಿರೋ ಹಾಗೆ ಯಾವುದೇ ಒಂದು ಒತ್ತುವರಿ ಕಾರ್ಯಾಚರಣೆ ಮಾಡ್ಬೇಕಂದ್ರೆ ಸ್ವಲ್ಪ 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 ಮಣ್ಣು ತುಂಬ್ಕೊಂಡ್ ಬರೋದು, ಕಲ್ಲು ತುಂಬ್ಕೊಂಡ್ ಬರೋದು, ಒತ್ತುವರಿ ಮಾಡ್ಕೊಳ್ಳೋದು, ಆಮೇಲೆ ಇಡೀ ಸ್ಮಶಾನನೇ ಕಬಳಿಸ್ಕೋಬೇಕು.